ಪ್ರಯುಕ್ತವಾಗಿ ಕ್ರೀಡಾ ಸ್ಪೋರ್ಟ್ಸ್ನ ಇಟ್ಕೊಂಡಿದ್ದೀವಿ ಕಾರ್ಯಕ್ರಮ. ಇದು ನಮ್ಮ ವಕೀಲರ ಸಂಘದಿಂದ ಸ್ಪೋರ್ಟ್ಸ್ ಕಾರ್ಯಕ್ರಮ ಇವತ್ತಿನ ದಿನ ಇನಾಗ್ರೇಷನ್ ಮಾಡಿದ್ವಿ. ಸೊ ಇವತ್ತು ಒಂದೇ, ಇವಾಗ ಎಲ್ಲರಿಗೂ ಗೊತ್ತಿರಂಗೆ ನಮಗೂ ಮತ್ತು ಜುಡಿಷಿಯರಿ ಅವ್ರಿಗೂ ಕೂಡ ಇವತ್ತು ಒಂದು ಮ್ಯಾಚ್ ಇದೆ. ಎರಡು ಮ್ಯಾಚ್, ಒಂದು ಮ್ಯಾಚ್, ಒಂದು ಮ್ಯಾಚ್ ಇದೆ. ಸೊ ನಮ್ಮ ಎರಡು ಟೀಮ್ಗೂ ಕೂಡ ನನ್ನ ಶುಭಾಶಯಗಳು. ಹಾಗೂ ಇಲ್ಲಿ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತಾರೋ ಎಲ್ಲರಿಗೂ ಕೂಡ ನನ್ನ ಶುಭಾಶಯಗಳು. ಒಂದೇನಪ್ಪ ಅಂದ್ರೆ, ನಿಮ್ಗೆ ಎಲ್ಲರಿಗೂ ಗೊತ್ತಿದೆ, sports is something which is important, a part of our life ಅಂತ ಹೇಳಬೇಕು. ಯಾಕೆ ಅಂತಂದ್ರೆ, ಯಾರೇ ಒಬ್ರು ಒಂದು ಆರೋಗ್ಯವಾಗಿರ್ಬೇಕು ಅಂತಂದ್ರೆ ಯಾವುದೋ ಒಂದು ಕ್ರೀಡಾದಲ್ಲಿ ಕೂಡ ಒಂದು ಪಾರ್ಟಿಸಿಪೇಟ್ ಮಾಡಲೇಬೇಕಾಗುತ್ತೆ. ಅದು ದಿನನಿತ್ಯ it may be walking ಆದ್ರೂ ಇರ್ಬೋದು, ಆರ್ ಮೇ ಬಿ ಜಾಗಿಂಗ್ ಇರ್ಬೋದು, ಇವನ್ ಸ್ಪೋರ್ಟ್ಸ್ ಯಾವ್ದಾದ್ರು ಟೆನ್ನಿಸ್ ಇರ್ಬೋದು, ಶಟಲ್ ಇರ್ಬೋದು, ಯಾವುದೋ ಒಂದು ಸ್ಪೋರ್ಟ್ಸ್, ಇವನ್ ಕ್ರಿಕೆಟ್ ಕೂಡ. ಈ ಸ್ಪೋರ್ಟ್ಸ್ ನಲ್ಲಿ ನಾವು ಯಾವ್ದಾದ್ರು ಒಂದು ಸ್ಪೋರ್ಟ್ಸ್ ನಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಿದ್ರೆ ಡೆಫಿನೆಟ್ ಆಗಿ we'll be a physically healthy. And ಇನ್ನೊಂದು ಏನು ಹೇಳಬೇಕು ಅಂತಂದ್ರೆ, ನಮ್ಮ ಸ್ಪೋರ್ಟ್ಸ್ ಆಡಿದಾಗ ನಮ್ಗೆ ಇವನ್ ಮೆಂಟಲಿ ಕೂಡ ನಮಗೆ ಸ್ಟ್ರೆಸ್ ಕಮ್ಮಿ ಆಗುತ್ತೆ. ಸೊ ಇದಕ್ಕೋಸ್ಕರನೇ ಎಲ್ಲರೂ ಕೂಡ ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಕೆಲಸ ಮಾಡಿ, ಕೆಲಸ ಮಾಡೋಕ್ಕೂ ಒಂದು ಜಸ್ಟ್ 1 hour, ಒಂದು 45 minutes keep yourself occupied with some kind of sports. ಯಾವುದು need not be a cricket ಅಂತಾನೆ ಇರಬೇಕು ಅಂತ ಏನಿಲ್ಲ. ಯಾವ್ದಾದ್ರು ಒಂದು ಸ್ಪೋರ್ಟ್ಸ್ ಒಂದು ಇದರಲ್ಲಿ ಸ್ಪೋರ್ಟ್ಸ್ ನಲ್ಲಿ ಪಾರ್ಟಿಸಿಪೇಟ್ ಮಾಡಿ. ಇಲ್ಲ ಅಂದ್ರೂ ಕೂಡ, ಮಾಡೋಕ್ಕಾಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ದಿನನಿತ್ಯ ನೀವು ಮನೆಯಲ್ಲಿ ಓಡಾಡ್ಕೊಂಡು ಕೂಡ ಒಂದು ಹಾಫ್ ಅನ್ ಅವರ್ ವಾಕ್ ಮಾಡಿದ್ರು ಬೇಕಾದಷ್ಟು. ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೇದಾಗುತ್ತೆ. ಆಮೇಲೆ ನಾವು ಕೆಲಸ ಮಾಡೋಕ್ಕೂ ಕೂಡ ಒಂದು ಶಕ್ತಿ ಇರುತ್ತೆ ಅಂತ ನಾನು ಹೇಳಿ ನಾನು ಭಾವಿಸ್ತೀನಿ. ಇವತ್ತಿನ ದಿನ ಎಲ್ಲ ಪಾರ್ಟಿಸಿಪೆಂಟ್ಗೂ ಕೂಡ ನನ್ನ ಶುಭಾಶಯಗಳು. ಅವರು ಚೆನ್ನಾಗಿ ಆಡಿ, ಗೆಲ್ತಾರ ಸೋಲೋದು ಅನ್ನೋದು secondary aspect. First is the participation is very very important. So I would like to congratulate each and every team for their participation. ಆಮೇಲೆ ಯಾವುದೇ ತರನು ಗಲಾಟೆ ಇಲ್ದೇನೆ ಒಂದು ಸ್ಪೋರ್ಟ್ಸ್ ನಲ್ಲಿ ಒಂದು ನಿಮ್ಮ ಪಾರ್ಟಿಸಿಪೇಷನ್ ಇರ್ಲಿ ಅಂತ ಹೇಳ್ಬಿಟ್ಟು, ಗೆದ್ದವರು ಜೋ ಜೀತಾ ವಹಿ ಸಿಕಂದರ್ ಅನ್ನಂಗೆ ಹೇಳ್ಕೊಂಡು ನಿಮ್ಮ ಅವ್ರ ಜೊತೆ ಪಾರ್ಟಿಸಿಪೇಟ್ ಮಾಡಿ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ನಮಸ್ಕಾರ.
ಮುಗೀತಾ? ಕಳಿಸ್ಲಾ?
ಸ್ವಲ್ಪ ಹಿಂದೆ ಬಣ್ಣ.
ನಿಮ್ ಕಡೆ ಟೀಮ್ಸ್ ಆಗಿದೆಯಾ?
ಇಲ್ಲ, ಬೆಳ್ಳಿಲ್ಲ.
ತಿರ್ಗಾಯ್ತಾ?
<laughs>
ನಿಮ್ಗೆ ಇದಿಲ್ಲ ಇದು.
ಸಿವಿಲ್ ಜಡ್ಜ್ ನ್ಯಾಯಾಧೀಶರಾಗಿರ್ತಕ್ಕಂತಹ ಮಾನಸ ಶೇಖರ್.
ಅವರ ವಿಧಾನವನ್ನ ಖಂಡಿಸಿ ಇವತ್ತು ನಾವು ಇಲ್ಲಿಗೆ ಬಂದಿದ್ದೇವೆ. ಈ ಹೋರಾಟದಲ್ಲಿ
ವೀರಭದ್ರ ಮೇಡಮ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಡ
ಓಕೆ, ನಿಮ್ಮ ಕಡೆಯಿಂದ ಅದು ಯಾರಾದ್ರು
ಅಧ್ಯಕ್ಷರಾದಂತಹ ಅಭಿಲಾಷ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನ.